ರಾಗಿ ರೊಟ್ಟಿ ಮಾಡ್ತೀನಿ ಇವತ್ತು ನಾನು. ಅಂದರೆ ನಂದೊಂಥರ ಸ್ಪೆಷಲ್, ನನಗೋಸ್ಕರ ನಾನು ಮಾಡ್ಕೊಳ್ಳೋ ರಾಗಿ ರೊಟ್ಟಿ. ಎಲ್ಲರೂ ಕ್ಯಾರೆಟು ಅದು ಇದು ಹಾಕ್ತಾರೆ, ನಾನು ಸೌತೆಕಾಯಿ ಹಾಕಿ ರಾಗಿ ರೊಟ್ಟಿ ಮಾಡ್ತಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ, ಬ್ರೇಕ್ಫಾಸ್ಟ್ ಅಂತಲ್ಲ ಡಿನ್ನರ್ಗೂ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ರಾಗಿ ಹಿಟ್ಟು ಎಷ್ಟು ಬೇಕು ಅಷ್ಟು ಅಳತೆಗೆ ತೊಗೊಳ್ಳಿ. ಅದರಲ್ಲಿ ಸೌತೆಕಾಯಿ ಎಲ್ಲ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಈರುಳ್ಳಿ, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಒಳ್ಳೆಯದು, ಉಪ್ಪು ಜಾಸ್ತಿ ತಿನ್ನಬಾರ್ದು. ಸೊ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದೆರಡು ನಿಮಿಷ ಬಿಡಿ, ಅದು ಸೌತೆಕಾಯಿ ನೀರಿನ ಅಂಶ ಎಲ್ಲ ಬಿಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಹಂಚ್ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೋದು, ಇಲ್ಲ ಫಸ್ಟ್ ಎಣ್ಣೆ ಹಾಕಬೇಡಿ. ಹಂಚ್ಕಾದ್ಮೇಲೆ ಅದನ್ನು ಸೌಟಲ್ಲೇ ದೋಸೆ ಥರ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಲಿಡ್ ಕ್ಲೋಸ್ ಮಾಡೇ ಬೇಯಿಸಬೇಕು ಈ ರಾಗಿ ಹಿಟ್ಟು ಯಾವಾಗಲೂ ರಾಗಿ ದೋಸೆ ಅಥವಾ ರಾಗಿ ರೊಟ್ಟಿ ಎಲ್ಲ, ಇಲ್ಲಾಂದರೆ ಮೇಲೆ ವೈಟ್ ವೈಟ್ ಆಗಿಬಿಡುತ್ತೆ. ಇದು ದಬಾಕಕ್ಕೆ ಹೋದರೆ ಸರಿಯಾಗಿ ಬಂದಿಲ್ಲ, ಆದರೂ ಕೂಡ ನಾನು ಕೈಲೇ ಮಾಡ್ತೀನಿ. ಯಾಕಂದರೆ ನಾವೆಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡಿಕೊಂಡೆ ತಿಂದಿರೋರು, ಸೌದೆ ಒಲೆನೇ ಯೂಸ್ ಮಾಡಿರೋರು. ಈಗ ಗ್ಯಾಸ್ ಸ್ಟವ್ ಬಿಸಿ ಎಲ್ಲ ಏನೇನೂ ಅಲ್ಲ. ಫೈನಲಿ ರಾಗಿ ರೊಟ್ಟಿ ಎಲ್ಲ ಮುಗೀತು. ಅದಕ್ಕೆ ತೆಂಗಿನಕಾಯಿ ಚಟ್ನಿ ತುಂಬ ಟೇಸ್ಟಾಗಿರುತ್ತೆ.
ಕಷ್ಟಪಟ್ಟು ಮಾಡಿಲ್ಲ, ಇಷ್ಟಪಟ್ಟು ಮಾಡಿದ್ದೀನಿ.
ನಾನು ತಕ್ಕ ಮಟ್ಟಿಗೆ ಅಡುಗೆ ಮಾಡ್ಕೊಂಡು ತಿಂತೀನಿ, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಹುಳಿಯಾಗಿತ್ತು ಚಟ್ನಿ, ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ.
ಬಿಡಿ ಬಿಡಿ.
ನೀವು ಮಾಡ್ಕೊಂಡು ತಿನ್ನಿ, ತುಂಬ.